ಹೇ ಗಾಯ್ಸ್, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So last ನಾನು ಒಂದು ವಿಡಿಯೋ ಮಾಡಿದ್ದೆ, ಅಬೌಟ್ ಸಾಲ್ಟ್ ಬಾಟಲ್ ಅಂತ ಹೇಳಿ ರಿಚುವಲ್ ಮಾಡಿದ್ದೆ. ಅದು ಕೆಲವು ಪಾಯಿಂಟ್ಸ್ ನಾನು ಇಂಗ್ಲೀಷಲ್ಲಿ ಬರೆದಿದ್ದೆ, ಬಟ್ ಟೋಟಲ್ ವೀಡಿಯೋ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಕನ್ನಡದಲ್ಲಿ. ಬಟ್ ಕೆಲವು ಪಾಯಿಂಟ್ಸ್ ನಾನು ಇಂಗ್ಲೀಷಲ್ಲಿ ಬರ್ತಾ ಬರೀತಾ ಕನ್ನಡದಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ದೆ. ಬಟ್ ತುಂಬ ಜನ ಮ್ಯಾಮ್ ಪ್ಲೀಸ್ ಕನ್ನಡದಲ್ಲಿ ಹೇಳಿ ಅಂತ ತುಂಬ ಕಾಮೆಂಟ್ಸ್ ಬಂದಿದ್ವು. ಹಾಗಾಗಿ specially for you all people ನಾನು ರಿಚುವಲ್ ಮಾಡ್ತಾ ಇದ್ದೀನಿ, ಪ್ಲಸ್ ನಿಮ್ಮ ಜೊತೆ ನಾನು ಮಾಡ್ತಿರೋ ರಿಚುವಲ್ನ ಲೈವ್ ತೋರಿಸ್ತಾ ಇದ್ದೀನಿ ಹೇಗೆ ಮಾಡಬೇಕು ಅಂತ ಡೀಟೇಲ್ ಆಗಿ. ಸೊ ಈ ವಿಡಿಯೋದಲ್ಲಿ ಎಲ್ಲ ಕನ್ನಡದಲ್ಲೇ ನಾನು ಡೀಟೇಲ್ಸಾಗಿ ಬರೆದಿದ್ದೀನಿ ಆ್ಯಂಡ್ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಗೈಸ್, ಇದು ಪ್ಲೀಸ್ ವಿಡಿಯೋ ನೀವು ಇವಾಗಲೇ ನನ್ನ ಜೊತೆನೇ ಮಾಡ್ತೀರಾ ಅಂದ್ರೂ ಪ್ಲೀಸ್ ನಿಮಗೆ ಈ ಎಲ್ಲ ಐಟಮ್ಸ್ ತೊಗೊಂಡು ಕೂತ್ಕೊಳ್ಳಿ. ಇಲ್ಲ ಅಂದರೆ ನೀವು ಫಸ್ಟ್ ವಿಡಿಯೋ ನೋಡ್ಕೊಳ್ಳಿ, ಅದಾದ ನಂತರ ನೀವು ಫ್ರೀ ಇದ್ದಾಗ ನೀವು ಮಾಡಬಹುದು. ಅಥವಾ ವಿಡಿಯೋ ನೋಡ್ತಾನೆ ನನ್ನ ಜೊತೆನೇ ಪೇಪರ್ ಆ್ಯಂಡ್ ಇದೆಲ್ಲ ಐಟಮ್ಸ್ ನಿಮ್ಮ ಹತ್ರ ಕರೆಂಟ್ಲಿ ಅವೈಲೇಬಲ್ ಇದೆ ಅಂದರೆ ನೀವು ಮಾಡಬಹುದು. ಓಕೆ, ಸೊ ಗೈಸ್, ಕೆಲವು ಥಿಂಗ್ಸ್ನ ಫಸ್ಟ್ ನಾನು ಕ್ಲಿಯರ್ ಮಾಡ್ತೀನಿ. 2025 ಬರ್ತಾ ಇದೆ ಆ್ಯಂಡ್ 2024 ಲಾಸ್ಟ್ ಮಂತಲ್ಲಿ ಇದ್ದೀವಿ. ಸೊ ಈ ವರ್ಷದ ಎಲ್ಲ ನೆಗೆಟಿವಿಟಿ ಅಥವಾ any kind of negativity, specially ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಲಾಸ್ಟ್ ವಿಡಿಯೋ ಮಾಡಿ ಹಾಕಿದ್ದೀನಿ, ಚಾನಲಲ್ಲಿದೆ, ಸೊ ನೀವು ನೋಡಬಹುದು ಅದು ಸಹ. ಬಟ್ ಇದರಲ್ಲಿ ತುಂಬ ಪಾಯಿಂಟ್ಸ್ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಕೆಲವು ಒಂದು ಎರಡು ಪಾಯಿಂಟ್ ಮಾತ್ರ ಹೇಳಿದ್ದೆ, ಅದನ್ನು ಇಂಗ್ಲೀಷಲ್ಲಿ ಬರೆದಿದ್ದೆ ಪೇಪರಲ್ಲಿ ನಾನು. ಈ ಒಂದು ಸೇಮ್ ಸ್ಪೆಲ್ ಇದೆ ಗೈಸ್, ಬಟ್ ಇದು ಎಂತಕ್ಕೆ ನಾವು ಇವಾಗ ಮಾಡ್ತಿದ್ದೀವಿ ಅಂದರೆ 2025 ಬರ್ತಾ ಇದೆ. ಸೊ 24ರಲ್ಲಿ, 2024ರಲ್ಲಿ ನಾವು ನಮ್ಮ ಎಲ್ಲ ಬ್ಯಾಡ್ ಎನರ್ಜೀಸ್ನ ನಾವು ರಿಲೀಸ್ ಮಾಡಬೇಕು, ನಮ್ಮನ್ನು ನಾವು Cleanse ಮಾಡಬೇಕು. ಹಾಗಾಗಿ ಈ ಒಂದು ಸ್ಪೆಲ್ನ ನೀವೆಲ್ಲರೂ ಮಾಡಿ. ನಾನು ಮಾಡ್ತಾ ಇದ್ದೀನಿ, ಇನ್ಫ್ಯಾಕ್ಟ್ ನಾನು ಇವಾಗೇ ಮಾಡ್ತಾ ಇದ್ದೀನಿ, ಎಲ್ಲ ಐಟಮ್ಸ್ ಎಲ್ಲ ಇಲ್ಲೇ ಇದ್ದಾವೆ. ಸೊ ವಿಡಿಯೋ ಮಾಡ್ತಾ ಮಾಡ್ತಾನೆ ನಾನು ನನ್ನ ಒಂದು ರಿಚುವಲ್ ಸಹ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದು ನೀವು ಯಾವತ್ತು ಮಾಡ್ಬೋದು? ಸಿ ಗೈಸ್, ಇದು ಡೆಫಿನೆಟ್ಲಿ ನಿಮ್ಮಿಷ್ಟ, ನೀವು ಎನಿ ಟೈಮ್ ಮಾಡ್ಬೋದು. ಈಗ ಆಫ್ಟರ್ನೂನ್ ಟೈಮ್ ಆಗ್ತಿದೆ, ಅರೌಂಡ್ 2:52 PM ಆಗ್ತಾಯಿದೆ, 7th day December I am doing this. Okay, so ನೀವು ಯಾವಾಗೂ ಮಾಡಬಹುದು, ಬಟ್ 2024 ಮುಗಿಯೋ ಒಳಗಡೆ 7 ಡೇಸ್ ಬಿಫೋರ್ ಇದನ್ನು ಮಾಡಿದ್ರೆ ಬೆಟರ್ ಅಂತ ಹೇಳ್ತೀನಿ, ಆಯಿತಾ? ಸೊ ಇವತ್ತೇ ಮಾಡಬಹುದು, ಸ್ಟಾರ್ಟ್ ಮಾಡಬಹುದು ರಿಚುವಲ್ ಇದು, ಯಾಕಂದರೆ ಇದು 7 ಡೇ ಪ್ರೊಸೆಸ್ ಇರುತ್ತೆ, ಹಾಗಾಗಿ. ಓಕೆ ಗೈಸ್, ಸೊ ಈ ರಿಚುವಲ್ ಮಾಡೋಕ್ಕಾಗಿ ನಿಮ್ಗೆ ಏನೇನು ಐಟಮ್ಸ್ ಬೇಕು ಅಂತ ಹೇಳ್ತಿದ್ದೀನಿ ನೋಡಿ. ಇಲ್ಲಿ ನಾನು ಗಾಜಿನ ಒಂದು ಗ್ಲಾಸ್ ತೊಗೊಂಡಿದ್ದೀನಿ, because ನನ್ನ ರಿಚುವಲ್ಸ್ನ ಮುಂಚೆನೂ ಹೇಳಿದ್ದೆ, ಆಲ್ಮೋಸ್ಟ್ ನಾನು ಮಾಡೋದೇ ಗ್ಲಾಸ್ ಬಾಟಲ್ಸಲ್ಲಿ. ಬಟ್ ನಿಮ್ಮ ಹತ್ರ ಗ್ಲಾಸ್ ಬಾಟಲ್ ಇಲ್ಲ ಅಂದರೆ ಬಿಲ್ಕುಲ್ ಟೆನ್ಷನ್ ತೊಗೋಬೇಡಿ ಪ್ಲೀಸ್, ನೀವು ಪ್ಲಾಸ್ಟಿಕ್ ಬಾಟಲ್ ಸಹ ತೊಗೋಬಹುದು, ಅಥವಾ ನಿಮ್ಮ ಮನೇಲಿ ಯಾವ ಬಾಟಲ್ ಅವೈಲೇಬಲ್ ಇದೆ ಸದ್ಯಕ್ಕೆ ಅದು ತೊಗೋಬಹುದು. ಬಟ್ ಮೇಕ್ ಶ್ಯೂರ್ ಅದು ಟ್ರಾನ್ಸ್ಪರೆಂಟ್ ಇರಲಿ. ಓಕೆ, ಟ್ರಾನ್ಸ್ಪರೆಂಟ್ ಇರಲಿ ಅಷ್ಟೇ, ಇದು ಸ್ವಲ್ಪ ಇಂಪಾರ್ಟೆಂಟ್ ಇದೆ. ಓಕೆ, ಸೊ ನೆಕ್ಸ್ಟ್ ನಿಮಗೇನು ಬೇಕು ಅಂದರೆ ಸಿಂಪಲಾಗಿ ಒಂದು ವೈಟ್ ಪೇಪರ್ ಬೇಕು ಆ್ಯಂಡ್ ಬ್ಲೂ ಪೆನ್ ಬೇಕು ಅಷ್ಟೇ. ಓಕೆ, ಇದು ನನ್ನ ಬುಕ್ ಎಂತಕ್ಕೆ ಇಟ್ಟಿದ್ದೀನಿ ಅಂದರೆ ಇದ್ರ ಮೇಲೆ ಇಟ್ಟು ಬರೆದೆ ನಾನೀಗ ಜಸ್ಟ್, ಹಾಗಾಗಿ ಇದನ್ನು ಇಟ್ಟಿದ್ದೀನಿ. ಓಕೆನಾ?
ನೆಕ್ಸ್ಟ್ ನಿಮಗೆ ಐಟಮ್ ಬೇಕಾಗಿದೆ ಸಾಲ್ಟ್. ಯಾವ ಸಾಲ್ಟ್ ನಾನು ಯೂಸ್ ಮಾಡೋದು? ನನ್ನ ಸ್ಪಿರಿಚುವಲ್ ಸ್ಪೆಷಲಿ ಪಾತ್ಗಾಗಿ ನಾನು ರಾಕ್ ಸಾಲ್ಟ್ ಯೂಸ್ ಮಾಡ್ತೀನಿ. ಹಿಮಾಲಯನ್ ಸಾಲ್ಟ್ ಸಿಗುತ್ತೆ ನಿಮ್ಗೆ ಆನ್ಲೈನ್, ನೀವು ಪರ್ಚೇಸ್ ಮಾಡಬಹುದು, ಇಲ್ಲಾಂದರೆ ಅಂಗಡಿಯಲ್ಲೂ ಸ್ಟೋರ್ಸಲ್ಲೂ ಸಿಗುತ್ತೆ. ಇನ್ ಕೇಸ್, ಓಕೆ, ಇದು ಪಿಂಕ್ ಸಾಲ್ಟ್ ಅಂತಲೂ ಹೇಳ್ತಾರೆ. ಸೊ ಸಾಲ್ಟ್ ಸ್ಪೆಷಲಿ ಎನರ್ಜಿ ನೆಗೆಟಿವಿಟಿನ ಕ್ಯಾರಿ ಮಾಡ್ಕೊಳ್ಳುತ್ತೆ ವೆರಿ ಈಸಿಯಾಗಿ. So this is very powerful. ಹಾಗಾಗಿ ನಾವು ಸಾಲ್ಟ್ ಯೂಸ್ ಮಾಡೋದು. ಸೊ ಇನ್ ಕೇಸ್ ಈಗ ನೀವು ಟೆನ್ಷನ್ ಮಾಡ್ಕೋಬೋದು, ಮ್ಯಾಮ್ ನಮ್ಮ ಹತ್ರ ಈ ಸಾಲ್ಟ್ ಇಲ್ಲ. ಡೆಫಿನೆಟ್ಲಿ ನೋ ವರೀಸ್, ಕಿಚನ್ಗೆ ಹೋಗಿ, because last time video ಮಾಡಿದಾಗ ನೀವು ನೋಡ್ಬೋದು, ಆಗ ನನ್ನ ಹತ್ರ ಈ ಸಾಲ್ಟ್ ಆ್ಯಕ್ಚುಲಿ ಖಾಲಿ ಆಗಿತ್ತು. ಹಾಗಾಗಿ ನಾನು ಕಿಚನಲ್ಲಿರೋ ಸಾಲ್ಟ್ನ ಯೂಸ್ ಮಾಡಿದ್ದೆ. ಸೊ ನೀವು ಕಿಚನಲ್ಲಿರೋ ಯಾವುದೇ ಒಂದು ಉಪ್ಪನ್ನು ನೀವು ಬಳಸಬಹುದು, ಡೆಫಿನೆಟ್ಲಿ ನೋ ಪ್ರಾಬ್ಲಮ್. ಇಲ್ಲ ಮ್ಯಾಮ್, ನಾನು ಇದನ್ನು ಪರ್ಚೇಸ್ ಮಾಡಿಕೊಂಡು ನಾನು ಸ್ಪೆಲ್ನ ಮಾಡ್ತೀನಿ ಅನ್ನೋರು ಡೆಫಿನೆಟ್ಲಿ ಇವತ್ತು ಪರ್ಚೇಸ್ ಮಾಡ್ಕೊಳ್ಳಿ. ನಿಮಗೆ ಆನ್ಲೈನ್ ನೀವು ಆರ್ಡರ್ ಮಾಡಿದ್ರೂ ಸಿಗುತ್ತೆ ಇದು, ಸ್ವಿಗ್ಗಿಯಲ್ಲೂ ಸಿಗುತ್ತೆ, ಇನ್ಸ್ಟಾಮಾರ್ಟಲ್ಲಿ ಹೋಗಿ ಆರ್ಡರ್ ಮಾಡಿಕೊಂಡು ನೀವು ಪರ್ಚೇಸ್ ಮಾಡ್ಕೋಬಹುದು. ಓಕೆ, ಇದಕ್ಕೆ ನಾವು ರಾಕ್ ಸಾಲ್ಟ್ ಅಂತಲೇ ಹೇಳ್ತೀವಿ, ಪಿಂಕ್ ಕಲರ್ ಇರುತ್ತೆ. ಇಷ್ಟು ಬೇಕಾಗತ್ತೆ. ಇಲ್ಲ ಅಂದರೆ white colour salt what is there ನಿಮ್ಮ ಕಿಚನಲ್ಲಿ ಅವೈಲೇಬಲ್ ಇದೆ, ಅದನ್ನು ಬಳಸಬಹುದು. ಪ್ಲೀಸ್ ತುಂಬ ಟೆನ್ಷನ್ ತಗೋಬೇಡಿ. ಓಕೆ ಓಕೆ ಗಾಯ್ಸ್, ಸೊ ಇವಿಷ್ಟು ಐಟಮ್ಸ್ ನಿಮ್ಮ ಹತ್ರ ಫಸ್ಟ್ ಇರಬೇಕು. ತುಂಬ ಡೀಟೇಲಾಗಿ ಹೇಳ್ತಾ ಇದ್ದೀನಿ, ಒಂದೊಂದು ಪಾಯಿಂಟು ಬರೆದು ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ಬರೆದಿದ್ದೀನಿ, I show you everything. So ನೀವು ಅದೇ ಥರ ಈ ಪ್ರೋಸೆಸ್ನ ಮಾಡಬೇಕಾಗತ್ತೆ. ಓಕೆ, ಸೊ ಫಸ್ಟ್ ನೀವೇನು ಮಾಡಿ, ಈ ಪೇಪರ್ ತೊಗೋತೀರ ಈ ಥರದ್ದು. ಇಲ್ಲಿ ನಾನು ನಿಮಗೆ ಕನ್ನಡದಲ್ಲಿ ಮುಂಚೆನೇ ಬರೆದ್ಬಿಟ್ಟಿದ್ದೀನಿ, ಯಾಕಂದರೆ ನಿಮಗೆ ಈಸಿಯಾಗಿ ಅರ್ಥ ಆಗಲಿ ಅಂತ ಹೇಳಿ. ಓಕೆ, ಸೊ ಫಸ್ಟ್ ನೀವೇನು ಮಾಡ್ಬೇಕು ಗೈಸ್, ಇಲ್ಲಿ ಮೇಲ್ಗಡೆ ಪೇಪರ್ ಎಂತಕ್ಕೆ ಇಷ್ಟು ದೊಡ್ಡ ತೊಗೊಂಡಿದ್ದೀನಿ ಅಂದರೆ, ತುಂಬ ನಾವು ನೆಗೆಟಿವಿಟಿನ ರಿಮೂವ್ ಮಾಡೋದಿದೆ ಅಲ್ವಾ, ಹಾಗಾಗಿ ನಾವು ಸ್ವಲ್ಪ ಜಾಸ್ತಿ ಪಾಯಿಂಟ್ಸ್ ಬರಿಬೇಕು. ಹಾಗಾಗಿ ನಾನು ಈ ಒಂದು ದೊಡ್ಡ ಪೇಪರ್ ತೊಗೊಂಡಿದ್ದೀನಿ, ಆಯಿತಾ. ಸೊ ಇನ್ ಕೇಸ್ ನಿಮ್ಮ ಹತ್ರ ಏನೋ ಈ ಥರ ಸ್ಟಿಕ್ಕಿ ನೋಟ್ಸ್ ಇದ್ದಾವೆ, ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ನಿಮಗೆ, ಈ ಥರ ಸ್ಟಿಕ್ಕಿ ನೋಟ್ಸ್ ಇದ್ದಾವೆ ಅಂತಿದ್ರೆ ಡೆಫಿನೆಟ್ಲಿ ನೀವು ಅದನ್ನು ಯೂಸ್ ಮಾಡಬಹುದು. ಬಟ್ ಅದರಲ್ಲಿ ಕೆಲವು ಪಾಯಿಂಟ್ಸ್ ಮಾತ್ರ ಬರೆಯೋಕ್ಕಾಗತ್ತೆ. ಓಕೆ, ಸೊ ಗೈಸ್, ಇದು 2025 ಹೋಗೋಕ್ಕಿಂತ ಮುಂಚೆನೇ ಈ ಒಂದು salt water ritual definitely ಮಾಡಿ. This is very powerful, trust me. So ನಾನು ಮಾಡ್ತಾ ಇದ್ದೀನಿ ಇವಾಗ ಆನ್ ಸ್ಪಾಟ್, ಬಟ್ ನಿಮ್ಮನ್ನ ತೋರಿಸ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೋತಾನೆ ಮಾಡ್ತಾ ಇದ್ದೀನಿ. ಓಕೆ, ಸೊ ಫಸ್ಟ್ ನೀವೇನು ಮಾಡ್ತೀರಾ, ನಿಮ್ಮ ಫುಲ್ ನೇಮ್ ಬರೀತೀರಾ ಮೇಲ್ಗಡೆ. Dhriti, this is my name, ನಾನು ಇಲ್ಲಿ ಬರೆದಿದ್ದೀನಿ. ಈಗ ನೀವು ನಿಮ್ಮ ಹೆಸರು ಬರೀತೀರಾ, ನಿಮ್ಮ ಫುಲ್ ನೇಮ್. ಇವಾಗ ಕೆಲವೊಬ್ರು ಹೇಳ್ತಾರೆ ಮ್ಯಾಮ್ ಒಂದು ಬರ್ತ್ ನೇಮ್ ಬೇರೆ ಇದೆ, ಕರಿಯೋ ನೇಮ್ ಬೇರೆ ಇದೆ. ಟೆನ್ಷನ್ ತೊಗೋಬೇಡಿ, ಫಸ್ಟ್ ನಿಮ್ಮ ಬರ್ತ್ ನೇಮ್ ಬರೀರಿ. ನಿಮಗೆ ಯಾವ ಹೆಸರಿಂದ ಕರೀತಾರೆ ಆ ಹೆಸರು ಸಹ ನೀವು ಇಲ್ಲಿ ಬರೀಬಹುದು. ಓಕೆ, ಇನ್ ಕೇಸ್ ನಿಮಗೆ ನಿಮ್ಮ ಡೇಟ್ ಆಫ್ ಬರ್ತ್ ಬರೀಬೇಕು ಅಂತ ಫೀಲ್ ಆದರೆ ಅದು ಸಹ ನೀವು ಬರೀಬಹುದು ಕೆಳಗಡೆ, ಬಟ್ ಫಸ್ಟು ನಿಮ್ಮ ನೇಮ್ ಇರಬೇಕು. ಓಕೆ, ಇದಾದ ನಂತರ ಈಗ ನಾನು ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ ರಿಮೂವ್ ಬ್ಲಾಕೇಜಸ್ ಅಂತ, ಅದೆಲ್ಲ ಸ್ವಲ್ಪ ಅರ್ಥ ಆಗ್ತಾ ಇಲ್ಲ ಜನಗೆ. ಹಾಗಾಗಿ ನಾನು ಕನ್ನಡದಲ್ಲೇ ಎಲ್ಲ ಬರೆದಿದ್ದೀನಿ. ನಾನು ಕನ್ನಡದಲ್ಲೇ ಇವತ್ತು ಫುಲ್ ವೀಡಿಯೋ ನಿಮ್ಗೆ ಶೋ ಮಾಡ್ತಿದ್ದೀನಿ, ಸೊ that ನೀವು ಸ್ಕ್ರೀನ್ಶಾಟ್ ತೊಗೋಬೋದು ಅಥವಾ ನೀವು ಈಗಲೇ ಆನ್ ಸ್ಪಾಟ್ ಇವೆಲ್ಲ ಐಟಮ್ಸ್ ರೆಡಿ ಮಾಡ್ಕೊಂಡು ನನ್ನ ಜೊತೆ ಸ್ಪೆಲ್ ಮಾಡಬಹುದು. ಓಕೆ, ಸೊ ಫಸ್ಟ್ ನಿಮ್ಮ ನೇಮ್ ಬರ್ಕೊಳ್ಳಿ.
ಅದಾದ ನಂತರ ಫಸ್ಟ್ ಪ್ರಾಬ್ಲಮ್, ಲೈಕ್ 2024ರಲ್ಲಿ ನಿಮಗೆ ತುಂಬ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಿದ್ದರೆ, ತುಂಬ ಒಂದು ಫೈನಾನ್ಷಿಯಲಿ ಸ್ಟಕ್ ಆಗ್ತಿತ್ತು ಅಥವಾ ಎನಿ ಕೈಂಡ್ ಆಫ್ ಪ್ರಾಬ್ಲಮ್ ಆಗಿದೆ ನಿಮಗೆ ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಅಂದರೆ, ಈ ಫಸ್ಟ್ ಒಂದು ಲೈನ್ ಬರೀಬೇಕು ನೀವು, ಹಣದ ಅಡೆತಡೆಗಳನ್ನು ತೆಗೆದು ಹಾಕಿ ಅಂತ ಫಸ್ಟ್ ಪಾಯಿಂಟ್ ನೀವು ಬರೀತೀರಾ. ಬೇಕಿದ್ರೆ ಒಂದು ಕಡೆ ರಫ್ ನೋಟಲ್ಲಿ ಬರ್ಕೊಳ್ಳಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೀವು ಬರೀತೀರಾ, ಸಂಬಂಧದ ಅಡೆತಡೆಗಳನ್ನು ತೆಗೆದು ಹಾಕಿ. ಈಗ ಸಂಬಂಧ ಅಂದರೆ ಜಾಸ್ತಿ ಜನ girl friend, boy friend, husband, wife ಬಂದುಬಿಡ್ತೀರ. No, there are many relations, like ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಿಮ್ಮ ಆಫೀಸಲ್ಲಿ ಆಗಿರ್ಬೋದು, ಕಲೀಗ್ಸ್ ಅಥವಾ ನಿಮ್ಮ ನೇಬರ್ಸ್ ಆಗಿರ್ಬೋದು, ಎನಿಥಿಂಗ್. ತುಂಬ ಜನ ಇರ್ತಾರೆ. ಹಾಗಾಗಿ ಯಾರ ಜೊತೆ ಆದರೂ ನಿಮ್ಮ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಥವಾ ಕಮ್ಯುನಿಕೇಷನ್ ಚೆನ್ನಾಗಿ ಆಗ್ತಾ ಇಲ್ಲ ಅಂತಿದ್ದಾಗ ಈ ಒಂದು ಲೈನ್ ತುಂಬ ಮ್ಯಾಟರ್ ಆಗುತ್ತೆ. ಇದನ್ನು ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್ ಲೈನ್, ಇದೆಲ್ಲ ನನ್ನ ಪಾಯಿಂಟ್ಸ್ ನಿಮಗಾಗಿ ಆ್ಯಂಡ್ ನನಗೂ ಅಪ್ಲೈ ಆಗಲಿ ಅಂತ ಬರೆದಿರೋದು ಗೈಸ್. ಓಕೆ, ಇಲ್ಲಾಂದರೆ ನಾನು 2-3 ಪಾಯಿಂಟ್ ಬರೀತಿದ್ದಷ್ಟೇ. ಸೊ ನೆಕ್ಸ್ಟ್ ಪಾಯಿಂಟ್, ಎಲ್ಲ ಕೆಟ್ಟ ನೆನಪುಗಳನ್ನು ತೆಗೆದು ಹಾಕಿ. ಸೊ ಕೆಲವೊಬ್ಬರಿಗೆ ಟ್ರಾಮಾಸ್ ಆಗಿರುತ್ತೆ, ಕೆಲವೊಬ್ಬರಿಗೆ ಪಾಸ್ಟಲ್ಲಿ ಕೆಲವು ಮೆಮೊರೀಸ್ ಇರ್ತವೆ, ನಿಮಗೆ ಅದು ಇಷ್ಟ ಆಗಿರಲ್ಲ ಅಥವಾ ಪದೇ ಪದೇ ನಿಮಗೆ ಅದು ನೆನಪು ಬರ್ತಿರುತ್ತೆ, ಹರ್ಟ್ ಆಗ್ತಾ ಇರುತ್ತೆ ಅಥವಾ ಎನಿ ಕೈಂಡ್ ಆಫ್ ಥಿಂಗ್ ಇದೆ, ನಿಮಗೆ ತುಂಬ ಹರ್ಟ್ ಆಗಿದೆ ಅಂತಿದ್ರೆ ಅಥವಾ ಅದನ್ನು ಮರೆಯೋಕ್ಕಾಗ್ತಾ ಇಲ್ಲ ಅಂತ ಇದ್ದಾಗ, because 2025ಗೆ ನಾವು ಎನರ್ಜಿ ತೊಗೊಂಡು ಹೋಗಬಾರ್ದು, ಇದೆಲ್ಲ ಇಲ್ಲೇ ಬಿಟ್ಟು ಹೋಗಬೇಕು. ಹಾಗಾಗಿ ಈ ಪಾಯಿಂಟ್ನ ನಾನು ಬರ್ದಿದ್ದೀನಿ, ನಿಮ್ಮ ಎಲ್ಲ ಕೆಟ್ಟ ನೆನಪುಗಳನ್ನು ನೀವು ರಿಮೂವ್ ಮಾಡ್ತಾ ಇದ್ದೀರಾ ಈ ಪಾಯಿಂಟ್ ಬರೆದು. ನೆಕ್ಸ್ಟ್, ಯಾವುದೇ ರೀತಿಯ ಅಡೆತಡೆಗಳನ್ನು ತೆಗೆದು ಹಾಕಿ. Any kind of next obstacles ನಿಮ್ಮ ಲೈಫಲ್ಲಿ ಬರ್ತಿದೆ, ಯಾವುದೋ ಒಂದು ಪ್ರಾಬ್ಲಮ್ ಬರ್ತಿದೆ, ಅದು ಬರಲೇಬಾರ್ದು. ಓಕೆ, ಬಂದ್ರೂ ಇನ್ ಕೇಸ್ ನಿಮಗೆ ಅದು ಈಸಿಯಾಗಿ ನೀವು ಫೇಸ್ ಮಾಡೋ ಥರ ಇರಬೇಕು. ಇಲ್ಲಿ ಹಣದ ಅಡೆತಡೆಗಳನ್ನು ತೆಗೆದು ಹಾಕಿ ಅಂತ ಬರೆದಾಗ ಹಣದ ಬೇರೆ ಅಪಾರ್ಚುನಿಟೀಸ್ ಓಪನ್ ಆಗ್ತಾ ಹೋಗುತ್ತೆ ನಿಮಗೆ. ಸಂಬಂಧದಲ್ಲಿ ನೀವು ಇಂಪ್ರೂವ್ ನೋಡ್ತಾ ಹೋಗ್ತೀರಾ ಆ್ಯಂಡ್ ಬ್ಯಾಡ್ ಮೆಮೊರೀಸ್ ಎಲ್ಲ ರಿಮೂವ್ ಆಗ್ತಾ ಹೋಗುತ್ತೆ. ಇದೇ ಥರ ಯಾವುದೇ ರೀತಿಯ ಪ್ರಾಬ್ಲಮ್ ಸಹ ಬರಬಾರ್ದು ಅಂತ ಈ ಪಾಯಿಂಟ್ ಬರೀತೀರಾ. ನೆಕ್ಸ್ಟ್, ಇದು ಕೆಟ್ಟ ಮತ್ತು ಅವ್ರ ನಕಾರಾತ್ಮಕ ಜನರನ್ನು, ಅಂದರೆ ನೆಗೆಟಿವ್ ಪೀಪಲ್ ಅಥವಾ ಬ್ಯಾಡ್ ಪೀಪಲ್ ನಿಮ್ಮ ಸರೌಂಡಿಂಗಲ್ಲಿದ್ದರೆ, ನಿಮ್ಮ ಲೈಫಲ್ಲಿದ್ದರೆ ಅವ್ರನ್ನೂ ಸಹ ನೀವು ತೆಗೆದು ಹಾಕ್ತಾ ಇದ್ದೀರಾ. ಓಕೆ, ಈ ಪಾಯಿಂಟ್ ಬರಿತು. ನೆಕ್ಸ್ಟ್ ಲಾಸ್ಟಲ್ಲಿ ನಾನು ಏನು ಆ್ಯಡ್ ಮಾಡಿದ್ದೀನಿ ಅಂದರೆ, ತುಂಬ ಜನ ಬ್ಲ್ಯಾಕ್ ಮ್ಯಾಜಿಕ್ ಆ್ಯಂಡ್ ದೃಷ್ಟಿ, ಹೆಲ್ತ್ ಇಶ್ಯೂಸ್ ಅದು ಇದು ಅಂತ ನೋಡ್ತೀರಾ, ಅವರೆಲ್ರಿಗೂ ಈ ಪ್ರಾಬ್ಲಮ್ ಹೆಲ್ಪ್ ಆಗುತ್ತೆ. ದುಷ್ಟ ಕಣ್ಣು ಅಥವಾ ಕಪ್ಪು ಮ್ಯಾಜಿಕ್ ತೆಗೆದು ಹಾಕಿ. ಇಲ್ಲಿ ನೀವು ಬ್ಲ್ಯಾಕ್ ಮ್ಯಾಜಿಕ್ ಅಂತಲೂ ಬರೀಬಹುದು. ಸೊ ಇದನ್ನು ತೆಗೆದು ಹಾಕಿ ಅಂತ ಬರೀತೀರಾ. ಇನ್ನೂ ನಿಮಗೇನಾದರೂ ಪಾಯಿಂಟ್ಸ್ ನೆನಪು ಬಂದರೆ ನೀವು ಡೆಫಿನೆಟ್ಲಿ ಬರೀಬಹುದು. ಲೈಕ್ ಆರೋಗ್ಯದ ಸಮಸ್ಯೆಗಳನ್ನು ತೆಗೆದು ಹಾಕಿ. ನೋಡಿ, ಇನ್ನೂ ಬೇರೆ ತುಂಬ ಪ್ರಾಬ್ಲಮ್ಸ್ ಇರಬಹುದು ಕೆಲವೊಬ್ಬರಿಗೆ, ಅದನ್ನು ನೀವು ಇಲ್ಲಿ ಡೆಫಿನೆಟ್ಲಿ ಬರೀಬಹುದು ಗೈಸ್. ಎಷ್ಟು ನಿಮಗೆ ಬರೆಯೋಕ್ಕಾಗತ್ತೆ ಈ ಫ್ರಂಟ್ ಪೇಜಲ್ಲಿ ಮಾತ್ರ ನೀವು ಬರೀರಿ. ಇನ್ನೂ ಜಾಸ್ತಿ ಇದ್ದಾವೆ ಅಂದರೆ ಇನ್ನೂ ದೊಡ್ಡ ಪೇಪರ್ ತೊಗೊಳ್ಳಿ, ಎಲ್ಲ ಪ್ರಾಬ್ಲಮ್ಸ್ನ ನೀವು ತೆಗೆದು ಹಾಕಿ ಅಂತ ಬರೀಬೇಕಾಗತ್ತೆ. ಆಯಿತಾ? So this is the next step. ಇದಾದ ನಂತರ ಫಸ್ಟು ನೀವೇನು ಮಾಡಿ, ನೀರು ತುಂಬಿಸ್ಕೊಂಡು ಇಟ್ಕೊಂಡಿರಬೇಕು ನಿಮ್ಮ ಬಾಟಲಲ್ಲಿ. ಅದಾದ ನಂತರ ನೀವು ನಿಮ್ಮ ಪೇಪರ್ ತೊಗೊಂಡು ನಿಮ್ಮ ನೇಮ್, ಫುಲ್ ನೇಮ್ ಬರೆದು ನಿಮ್ಮ ಈ ಇಶ್ಯೂಸ್ನ ತೆಗೆದು ಹಾಕಬೇಕು ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಾ. ಓಕೆ, ಈಗ ನೀವೇನು ಮಾಡ್ತೀರಾ ಅಂದರೆ, ಜಸ್ಟ್ ಅ ಸೆಕೆಂಡ್.
ಈಗ ನೀವು ಸಾಲ್ಟ್ನ ಈ ನೀರಲ್ಲಿ ಹಾಕಬೇಕು. ಓಕೆ, ಸ್ವಲ್ಪ ದೊಡ್ಡದಿರೋದ್ರಿಂದ ಇದು ಗ್ಲಾಸು ನಿಮಗೆ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ I will add. ಆ ಆ್ಯಡ್ ಮಾಡೋ ಟೈಮಲ್ಲೂ ಅಷ್ಟೇ ನೀವು ಇಂಟೆನ್ಷನ್ ಆ್ಯಡ್ ಥಿಂಕ್ ಮಾಡಿ. ಆ್ಯಂಡ್ ಇದು ಎಷ್ಟಾಗುತ್ತೆ ಅಷ್ಟು ಆ್ಯಡ್ ಮಾಡಿ. ಲೈಕ್ 10 ಸ್ಪೂನ್ ಆಗಿರ್ಬೋದು, ಅಥವಾ ಇದು ಫುಲ್ ಈ ಕಪ್ಪಲ್ಲಿ ನಾನು ಎಷ್ಟು ಸಾಲ್ಟ್ ತೊಗೊಂಡಿದ್ದೀನಿ ಫುಲ್ ಸಹ ನೀವು ಹಾಕ್ಬೋದು. ಎಷ್ಟು ನೀವು ಹಾಕ್ತೀರಾ ಅಷ್ಟು ನಿಮ್ಮ ನೆಗೆಟಿವಿಟಿ ಇಲ್ಲಿ ಕ್ಯಾರಿ ಆಗಿಬಿಡುತ್ತೆ, ಹೋಗ್ಬಿಡುತ್ತೆ ನಿಮ್ಮ ಲೈಫಿಂದ. ಓಕೆ, ಸೊ ನಾನು ಇಲ್ಲಿ ಹಾಕ್ತಾ ಹೋಗ್ತೀನಿ. ಜಸ್ಟ್ ಅ ಸೆಕೆಂಡ್ ಗೈಸ್. ಹಾಕೋ ಟೈಮಲ್ಲಿ ಇಂಟೆನ್ಷನ್ ಮಾಡ್ಕೊಳ್ಳಿ. ಪ್ಲೀಸ್ ಯೂನಿವರ್ಸ್, ನನ್ನ ಲೈಫಿನ ಎಲ್ಲ ನೆಗೆಟಿವಿಟಿನ ರಿಮೂವ್ ಮಾಡಿ. ಪ್ಲೀಸ್ ಯೂನಿವರ್ಸ್, ನನ್ನ ಹಣದ ಎಲ್ಲ ಅಡೆತಡೆಗಳನ್ನು ರಿಮೂವ್ ಮಾಡಿ. And you have to say ಎಲ್ಲ ಪಾಯಿಂಟ್ಸ್, ನೀವು ಇಲ್ಲಿ ಏನೇನು ಪಾಯಿಂಟ್ಸ್ ಬರೆದಿದ್ದೀರಾ ಅದನ್ನು ನೀವು ರೀಡ್ ಮಾಡ್ಕೋತಾ ಹೇಳಬಹುದು. I am doing the spell guys, so wait ಮಾಡಿ ಪ್ಲೀಸ್. ನಕಾರಾತ್ಮಕ ಜನರು, black magic energies, money blockages, please remove all money blockages. Okay, so table ಮೇಲೆ ಬಿದ್ದರೂ ನಡೆಯುತ್ತೆ ಗೈಸ್, ಟೆನ್ಷನ್ ತೊಗೋಬೇಡಿ. ಸ್ವಲ್ಪ ಟೆನ್ಷನ್ ತೊಗೋಬಿಡ್ತೀರಾ ಕೆಲವೊಬ್ರು. ನಿಮಗೆ ಎಷ್ಟು ಫೀಲ್ ಆಗುತ್ತೆ ನೀವು ಅಷ್ಟು ಸಾಲ್ಟ್ನ ಇದರಲ್ಲಿ ಹಾಕಬಹುದು. ಓಕೆ ಗೈಸ್, ಸೊ ನನಗೀಗ ಸಾಕು ಅನಿಸ್ತು. ಅದಕ್ಕೆ ನೋಡಿ, ನೀರು ವೈಟ್ ಇತ್ತು, ಈಗ ಕಲರ್ ಚೇಂಜ್ ಆಗಿದೆ. So pink salt. Okay, this is next. ಇದು ಹಾಕಿದ ತಕ್ಷಣ ನಿಮ್ಮ ಪೇಪರ್ ತೊಗೋತೀರಾ ನೀವು ಈ ಥರ. ಆ್ಯಂಡ್ ಇದನ್ನು ಯಾವುದೋ ಥರ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಹಿಂಗೆ ಫೋಲ್ಡ್ ಮಾಡ್ಬೋದು ಅಥವಾ ರೋಲ್ ಮಾಡ್ಬೋದು, ನಿಮ್ಮ ಇಷ್ಟ. ನಾನು ಯಾವಾಗಲೂ ರೋಲ್ ಮಾಡೋಕ್ಕೆ ಇಷ್ಟಪಡ್ತೀನಿ, ನೀವು ರೋಲ್ ಮಾಡ್ಬೋದು. ಈಗ ನೀವೇನು ಮಾಡ್ತೀರಾ, ಈ ಪಾಯಿಂಟ್ಸ್ಗಳು ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಒಂದು 7 ಟೈಮ್ಸ್ ಅಥವಾ 3 ಟೈಮ್ಸ್ ಅಥವಾ ನಿಮಗೆ ಎಷ್ಟು ಟೈಮ್ ಫೀಲ್ ಆಗುತ್ತೆ ಅಷ್ಟು ಟೈಮ್ನ ನೀವು ಹೇಳ್ಬಹುದು, ರಿಪೀಟ್ ಮಾಡ್ಬೋದು. Okay, so I am just showing it live now. Please universe, remove all the obstacles from my life. Please relationship issues. Please universe, remove all the bad memories, bad people in my life. Remove all the bad memories from my life. Please universe, remove all the negative people in my life. Please universe, remove all the black magic energies, any kind of bad eyes, evil eyes, remove it. Thank you so much. Thank you so much.
ಈ ಥರ ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಕೈಲಿ ಇಟ್ಕೋತೀರಾ. ಆ್ಯಂಡ್ ಇದು ಪ್ರೇಯರ್ ಹೇಗಾಗಿರ್ಬೇಕಂದ್ರೆ ಗೈಸ್, ನೀವು ಯಾವ ಗಾಡ್ನ ಬಿಲೀವ್ ಮಾಡ್ತೀರಾ ಅಥವಾ ಯೂನಿವರ್ಸ್ ಅಂತ ನಾನು ಇವಾಗ ಹೇಗೆ ಪ್ರೇ ಮಾಡಿದೆ ಹಾಗೂ ಮಾಡ್ಬೋದು. Just you have to say that again and again and you have to fold it. ಹೇಳ್ತಾ ಹೇಳ್ತಾ ಚಾಂಟಿಂಗ್ ಮಾಡ್ತಾ ಮಾಡ್ತಾ ಫೋಲ್ಡ್ ಮಾಡಬೇಕು. ಆ್ಯಂಡ್ ಹಾಕೋಕ್ಕಿಂತ ಮುಂಚೆ ಅಗೇನ್ ಇನ್ನೊಮ್ಮೆ ನಿಮ್ಮ ಎನರ್ಜಿ ಇದರಲ್ಲಿ ನೀವು ಕೊಡ್ತೀರಾ. ಪ್ಲೀಸ್ ಯೂನಿವರ್ಸ್, ಎಲ್ಲ ಹಣದ ಅಡೆತಡೆಗಳನ್ನು ರಿಮೂವ್ ಮಾಡಿ, ತೆಗೆದು ಹಾಕಿ. Please universe, all kind of black magic, any bad energies. Please universe, remove all kind of negativity. Please universe, remove all kind of money blockages from my life, any kind of issues, any kind of obstacles, any bad past, bad memories, bad people, everything. So ಈ ಥರ ನೀವು ಹೇಳ್ತಾ ಹೇಳ್ತಾ ನಿಮ್ಮ ಕೈನ ನೀವು ಈ ಥರ ಇದನ್ನು ಟಚ್ ಮಾಡ್ತಾ ಮಾಡ್ತಾ ನಿಮ್ಮ ಎನರ್ಜಿನೆಲ್ಲ 100% ನಿಮ್ಮ ಎನರ್ಜಿನ ಇದರಲ್ಲಿ ಹಾಕಿ. ಓಕೆ, ನೆಕ್ಸ್ಟ್ ನೀವೇನು ಮಾಡ್ತೀರಾ, ಈ ಪೇಪರ್ನ, ಈ ಫೋಲ್ಡ್ ಮಾಡಿರೋಂಥ ಪೇಪರ್ನ ಇಲ್ಲಿ ನೀರಿದೆ ಅಲ್ವಾ ನಿಮ್ಮ ಬಾಟಲ್, ಅದರಲ್ಲಿ ಹಾಕ್ತೀರಾ. ಓಕೆ, ಇದನ್ನು ನೀವು ಹಾಕ್ತೀರಾ ಇದರಲ್ಲಿ, ನಾನು ಹಾಕಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನೀವು ಈ ಕ್ಯಾಪ್ನ ಸಿಂಪಲಾಗಿ ತೊಗೊಂಡು ಏನು ಮಾಡ್ತೀರಾ, ಕ್ಲೋಸ್ ಮಾಡ್ತೀರಾ. ಓಕೆ, ಸೊ ನಾವು it's closed. ಇಷ್ಟು ಪ್ರೋಸೆಸ್ ಆದಮೇಲೆ ಈಗ ನೀವೇನು ಮಾಡ್ತೀರಾ, ಯಾಕಂದರೆ ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜಿ ಏನೇನಿತ್ತು ಮೈಂಡಲ್ಲೆಲ್ಲ ಬರೆದ್ಬಿಟ್ಟು ನೀವು ಪೇಪರಲ್ಲಿ ಈಗ ಹಾಕಿದ್ದೀರಾ. ಸೊ ನಾವು again one last step you have to do, shake ಮಾಡಬೇಕು ನೀರನ್ನ, ನಿಧಾನವಾಗಿ ಶೇಕ್ ಮಾಡ್ತಾ ಮಾಡ್ತಾ ಅಗೇನ್ ಇನ್ನೊಮ್ಮೆ ನಿಮ್ಮ ಯೂನಿವರ್ಸ್, ನಿಮ್ಮ ಗಾಡ್, ಯಾವ ಗಾಡ್ನ ಬಿಲೀವ್ ಮಾಡ್ತೀರಾ ಅದನ್ನು ನೀವು ಪ್ರೇ ಮಾಡ್ಕೋಬೇಕು, ಇದೆಲ್ಲ ಎನರ್ಜೀಸ್ ರಿಮೂವ್ ಆಗಲಿ ಅಂತ. I show you. Please universe, remove all the obstacles from my life. Please universe, remove all the money blockages from my life. Please universe, remove all bad energies, bad people. Please universe, remove all the bad memories from my life. Please universe, remove all the obstacles from my life. Please universe, remove all the. Okay, so guys, ಈ ಥರ ನೀವು ಶೇಕ್ ಮಾಡ್ತಾ ಹೇಳ್ತೀರಾ ನಿಮ್ಮ ವಿಶ್ನ. ಓಕೆ, ಸೊ ಈ ಥರ ಹೇಳಿಬಿಟ್ಟು ನಿಮಗೆ ಎಷ್ಟೊತ್ತಾಗತ್ತೆ ಅಷ್ಟೊತ್ತು ನೀವು ಹೇಳಿಬಿಟ್ಟು ಈಗ ಲಾಸ್ಟ್ ಪ್ರೋಸೆಸ್ ಹೇಳ್ತಾ ಇದ್ದೀನಿ, ಪ್ಲೀಸ್ ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಇದು ನಿಮ್ಮ ರಿಚುವಲ್ ಇವತ್ತಿಗೆ ಮುಗೀತು. ಸೊ ನೀವೇನು ಮಾಡ್ತೀರಾ, ಇದನ್ನು ಎಲ್ಲಾದರೂ ಸೇಫಾಗಿ ಬಚ್ಚಿಡ್ಬೇಕು ಆ್ಯಕ್ಚುಲಿ, ಆಯಿತಾ? ಎಲ್ಲಾದರೂ ಸೇಫಾಗಿಡಿ, ಇದನ್ನು ಬೀಳ್ಸೋಕ್ಕೆ ಹೋಗಬೇಡಿ, ಪದೇ ಪದೇ ಇದನ್ನು ಓಪನ್ ಮಾಡಬಾರ್ದು. ಆಮೇಲೆ ಆದಷ್ಟು ಟ್ರೈ ಮಾಡಿ ಇದು ಸೇಫಾಗಿ ಯಾರಿಗೂ ಕಣ್ಣಿಗೆ ಬೀಳದೆ ಇರೋ ಥರ ನೀವು ಇಡಬೇಕಾಗತ್ತೆ. ಓಕೆ, ಸೊ ಈಗ ಇವತ್ತಿನ ದಿನ ನೀವು ಮಾಡಿದ್ದೀರಾ ಅಂದರೆ 7 ಡೇಸ್ವರೆಗೂ ಈ ರಿಚುವಲ್ ನೀವು ಕಂಟಿನ್ಯೂ ಆಗುತ್ತೆ. ಸೊ 7th day complete ಆದ ನಂತರ 8th ಡೇಗೆ ನೀವೇನು ಮಾಡ್ತೀರಾ? ಓಕೆ, ಇನ್ನೊಂದು ಕ್ವಶನ್ ಕೇಳ್ತೀರಾ, ಮ್ಯಾಮ್ ನೆಕ್ಸ್ಟ್ ಡೇ ನಾವೇನು ಮಾಡ್ಬೋದು? ನೆಕ್ಸ್ಟ್ ಡೇ ನೀವೇನು ಮಾಡೋ ಅವಶ್ಯಕತೆ ಇಲ್ಲ. ಇವತ್ತೊಂದಿನ ನೀವು ಕ್ಲೀನಾಗಿ ರಿಚುವಲ್ನ ಮಾಡಾದ ನಂತರ ಇದನ್ನು ಸೇಫಾಗಿ ಎಲ್ಲಾದರೂ ಇಡಿ ನೀವು ಒಂದು ಕಡೆ. ಅದಾದ ನಂತರ 7 ಡೇ ಕಂಪ್ಲೀಟ್ ಆದ ನಂತರ ನೀವು ಈ ಬಾಟಲ್ನ ತೊಗೊಂಡು ಸೀದಾ ವಾಶ್ರೂಮ್ಗೆ ಹೋಗಿ, as I told before only, and ಈ ಫುಲ್ ವಾಟರ್ನ ನಿಮ್ಮ ಮೇಲೆ ಒಂದು ಡ್ರಾಪ್ ನೀರು ಸಹ ಪ್ಲೀಸ್ ಬೀಳಿಸ್ಕೋಬೇಡಿ, ಯಾಕಂದರೆ ಇವಾಗ ಈ ವಾಟರಲ್ಲಿ ಫುಲ್ ನೆಗೆಟಿವಿಟಿ, ನಿಮ್ಮದೆಲ್ಲ ಪ್ರಾಬ್ಲಮ್ಸ್ ಕ್ಯಾಚ್ ಆಗಿರುತ್ತೆ. ಆ್ಯಂಡ್ ಇದು ನಿಮ್ಮ ಮೇಲೆ ಮತ್ತೆ ಬಿದ್ದರೆ ಆ ಎನರ್ಜಿ ಮತ್ತೆ ಅಪ್ಲೈ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಅದನ್ನು ಕೇರ್ಫುಲ್ಲಾಗಿ ನೀವು ಬಾತ್ರೂಮಲ್ಲಿ ಚೆಲ್ಲಬೇಕಾಗತ್ತೆ, ಫ್ಲಶ್ ಮಾಡಬೇಕಾಗತ್ತೆ specially. Okay, so in case ಈ ಪೇಪರ್ ಏನಾದರೂ ಜಾಸ್ತಿ ಮೆಲ್ಟ್ ಆಗಿಲ್ಲ, ಹಾಗೇ ಇದೆ ಅಂತಿದ್ರೆ ನೀರು ಮಾತ್ರ ನೀವು ಅಲ್ಲಿ ಚೆಲ್ಬಿಟ್ಟು ಪೇಪರ್ ಮಾತ್ರ ನೀವೆಲ್ಲಾದರೂ ಆಚೆ ಮಣ್ಣಲ್ಲಿ ಮಣ್ಣು ಮಾಡ್ಬೋದು, ಮಣ್ಣು ಒಳಗಡೆ ಒತ್ಬಿಡ್ಬೋದು, ಅಥವಾ ಇದನ್ನು ಹರಿದ್ಬಿಟ್ಟು ಎಲ್ಲಾದರೂ ನೀವು ಏನೋ ಬಿಸಾಕ್ಬೋದು ವೆರಿ ಫಾರ್. ಇಲ್ಲ ಎಲ್ಲ ಅರ್ಧಂಬರ್ಧ ಹೋಗಿದೆ ಅಂದರೆ ನೋ ಪ್ರಾಬ್ಲಮ್, ಇದನ್ನು ಫುಲ್ ನೀವು ವಾಟರಲ್ಲಿ ಫ್ಲಶ್ ಮಾಡಬಹುದು. ಬಟ್ ಈ ಪ್ರೋಸೆಸ್ ನೀವು 7 ಡೇ ಆದ ನಂತರ ಮಾಡಬೇಕಾಗತ್ತೆ. ಇನ್ ಕೇಸ್ ನಾಳೆ ನಿಮಗೆ ಮತ್ತೆ ಫೀಲ್ ಆಗ್ತಿದೆ, ನನಗೆ ನನ್ನ ಕೆಲವು ಸ್ವಲ್ಪ ನೆಗೆಟಿವ್ ಫೀಲ್ ಬರ್ತಾ ಇದೆ ಅಂತ ಅನಿಸಿದ್ರೆ, ಅಂದರೆ ವಿತಿನ್ the 7 days ಒಳಗಡೆ ಮತ್ತೆ ನೀವು ಈ ಒಂದು ಬಾಟಲ್ನ ಅಲ್ಲಿಂದ ತೊಗೊಂಡು ನಿಧಾನವಾಗಿ ಶೇಕ್ ಮಾಡ್ತಾ ಆಲ್ ನೆಗೆಟಿವಿಟಿ ರಿಮೂವ್ ಆಗ್ತಾ ಇದೆ ಅಂತ ನೀವು ನಿಮ್ಮ ಪ್ರೇಯರ್ನ ಹೇಳ್ಕೋಬಹುದು. ಇವಾಗ ಹೇಗೆ ಹೇಳಿದೆ ನಾನು ಹಾಗೆ. ಅದಾದ ನಂತರ ಮತ್ತೆ ಅದನ್ನು ಎಲ್ಲಿಟ್ಟಿದ್ರಿ ಅಲ್ಲೇ ಸೇಫಾಗಿಡಬೇಕು. ಬಟ್ 7 ಡೇಸ್ ಕಂಪ್ಲೀಟ್ ಆದ ನಂತರ ಗೈಸ್, ಇದನ್ನು ಫುಲ್ ಫ್ಲಶ್ ಮಾಡಿ ಇದನ್ನು ತೊಳೆದು ಮತ್ತೆ ರೀಯೂಸ್ ಮಾಡಬಹುದು ಈ ಬಾಟಲ್ನ ನೀವು. ಆಗ ನೀವು ಆಚೆ ಬಂದು ವಾಶ್ರೂಮಿಂದ "Thank you so much, universe, thank you God, ನನ್ನ ಎಲ್ಲ ನೆಗೆಟಿವಿಟಿನ ನೀನು ರಿಮೂವ್ ಮಾಡಿದೀಯಾ, I am very happy. ಇನ್ನು ಮುಂದೆ ನಾನು I am really ready for my new life, all the possibilities, ಎಲ್ಲ ಆಪರ್ಚುನಿಟೀಸ್ಗಾಗಿ, ಹೊಸ ಜೀವನಕ್ಕಾಗಿ I am ready. Thank you so much, universe" ಅಂತ thank you, gratitude show ಮಾಡಿಬಿಟ್ಟು ನಿಮ್ಮ ದಿನನಿತ್ಯದ ಕೆಲಸ ನೀವು ಮಾಡ್ಕೊಂಡು ಹೋಗಿ. ನೀವೇ ನೋಡ್ತೀರಾ, 2025ರಲ್ಲಿ ಇದೆಲ್ಲ ನಿಮಗೆ ಡಿಸ್ಟರ್ಬ್ ಮಾಡೋದಿಲ್ಲ. Okay, so guys, I hope ಇವತ್ತಿನ ವಿಡಿಯೋ ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಯಾಕಂದರೆ because ನಾನೆಲ್ಲ ಕನ್ನಡದಲ್ಲೇ ಬರೆದು ತೋರಿಸಿದ್ದೀನಿ. But when I was shaking this bottle, when I was ನಾನು ಯಾವಾಗ ಇದನ್ನು ಹಾಕ್ತಾ ಇದ್ದೆ, ಅವಾಗೆಲ್ಲ ಸ್ವಲ್ಪ ನಾನು ಇಂಗ್ಲೀಷಲ್ಲಿ ಹೇಳ್ಕೊಂಡಿದ್ದೀನಿ. That is because ನಾನು ಈ ರಿಚುವಲ್ ಮಾಡ್ತಾ ಇದ್ದೆ ಆನ್ ಸ್ಪಾಟ್ ನಿಮಗೆ ತೋರಿಸ್ತಾ ತೋರಿಸ್ತಾ, ಹಾಗಾಗಿ ನಾನು ಹೇಳಿದ್ದೀನಿ. ಸೊ ನೀವು ಎಲ್ಲ ಕನ್ನಡದಲ್ಲಿ ಹೇಳ್ಬೋದು. ಕೆಲವೊಬ್ರು ತೆಲುಗು ಆಡಿಯನ್ಸ್ ಇದ್ದೀರಾ, ನೀವೆಲ್ಲ ಪಾಯಿಂಟ್ಸ್ ತೆಲುಗುದಲ್ಲಿ ಬರೆದ್ಬಿಟ್ಟು ತೆಲುಗುದಲ್ಲೇ ಎಲ್ಲ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಇದೆಲ್ಲ ಥಿಂಗ್ಸ್ ಮಾಡಿಬಿಟ್ಟು ತುಂಬ ಫೋಕಸ್ ಮಾಡಬೇಡಿ, ಏನಾಗ್ತಿದೆಯೋ, ಪ್ರೋಸೆಸ್ ಆಗ್ತಿದೆಯೋ ಇಲ್ವೋ. Because ನೀವು ಯಾವಾಗ let go ಮಾಡ್ತೀರಾ ಇದಾಗ್ತಾ ಇದೆ ಅಂತ, ಆಗಲೇ ಆ ಕೆಲಸ ನಿಮ್ಮ ಲೈಫಲ್ಲಿ ಬೇಗ ಆಗೋ ಶುರು ಆಗುತ್ತೆ. ಓಕೆ, ಸೊ ಮರ್ತು ಬಿಡಿ, ಇದೇನೋ ಒಂದು ರಿಚುವಲ್ ಮಾಡಿದ್ದೀರಾ ಅನ್ನೋದು ಮರ್ತು ಬಿಡಿ ಆ್ಯಂಡ್ ಆರಾಮಾಗಿರಿ. 7 ಡೇಸ್ ಆದ ನಂತರ ಇದನ್ನು ನೀವು ಫ್ಲಶ್ ಮಾಡಬೇಕಾಗತ್ತೆ. That's it guys. ತುಂಬ ಈಸಿ ಒಂದು ಇದಿದೆ, ಬಟ್ ಇದನ್ನು ಅರ್ಜೆಂಟಲ್ಲಿ ಮಾಡೋಕ್ಕೆ ಹೋಗಬೇಡಿ, ಆರಾಮಾಗಿ ಟೈಮ್ ಕೊಟ್ಟು ಮಾಡಿ. ನಾನು ವಿಡಿಯೋ ಎಂತಕ್ಕೆ ಮಾಡಿದೆ ಅಂದರೆ, ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಬೇಕಾಗಿತ್ತು ಲೈವ್ ಆಗಿ. ನೋಡಿ, ನಾನು ನಿಮ್ಗೆ ಹೇಳ್ತಾ ಹೇಳ್ತಾನೆ ಮಾಡ್ತಾ ಇದ್ದೀನಿ ಅಲ್ವಾ? So I am just showing you people, ನಿಮಗೂ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಸೊ ನೀವು ಆರಾಮಾಗಿ ಆರಾಮಾಗಿ ಕುಂತು ನಿಮ್ಮ ಫ್ರೀ ಟೈಮಲ್ಲಿ ಈ ಒಂದು ಸ್ಪೆಲ್ನ ಡೆಫಿನೆಟ್ಲಿ ಮಾಡಿ. It will really help you guys. But name ನಿಮ್ಮದಿರಲಿ. And ಗೊತ್ತಾಗಿದೆ ಅಲ್ವಾ ಏನೇನು ಪಾಯಿಂಟ್ಸ್ ಹೇಗೆ ಬರೆಯೋದು ಅಂತ, ಆ ಥರ ಫಾಲೋ ಮಾಡಿ. May God bless everyone.
2025ಲ್ಲಿ ಈ ಎಲ್ಲ ಇಶ್ಯೂಸ್ ನೀವುಗಳು ಯಾರ್ಯಾರು ಏನೇನು ಬರೀತಿದ್ದೀರಾ, ಎಲ್ಲ ಇಶ್ಯೂಸ್ ನಿಮ್ಮದು ಕ್ಲಿಯರ್ ಆಗಲಿ. ಆ್ಯಂಡ್ 25ಅಲ್ಲಿ ತುಂಬ ಹೊಸ ಹೊಸ ಮೆಮೊರೀಸ್, ಹೊಸ ಜನ ಅಥವಾ ನಿಮ್ಮ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗಲಿ, ಮನಿ ಬ್ಲಾಕೇಜಸ್ ಇರೋರಿಗೆ ತುಂಬ ಮನಿ ಫ್ಲೋ ಆಗಲಿ ಅಂತ ನಾನು ಎಲ್ರಿಗೂ, ನಿಮ್ಮ ಗುಡ್ ಹೆಲ್ತ್ ಸ್ಪೆಷಲಿ ಇರಲಿ ಎಲ್ರಿಗೂ ಅಂತ ಬ್ಲೆಸ್ ಮಾಡ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಡೆಫಿನೆಟ್ಲಿ ಎಲ್ಲರೂ ಟ್ರೈ ಮಾಡಿ ಗಾಯ್ಸ್. ಲಾಸ್ಟ್ ಟೈಮ್ ಮಾಡಿರ್ತೀರ ಅನ್ಕೋತೀನಿ, ಬಟ್ ಈಗ ಇನ್ನೊಮ್ಮೆ ಡಿಸೆಂಬರ್ ಮಂತಲ್ಲಿ ಇದು ನಿಮಗಾಗಿ, ನಿಮ್ಮನ್ನು ನೀವು Cleanse ಮಾಡೋಕ್ಕಾಗಿ ಈ ಒಂದು ಸ್ಪೆಲ್ ಡೆಫಿನೆಟ್ಲಿ ಮಾಡಿ. ಇನ್ನೂ ಬೇರೆ ಏನೇನು ಟೆಕ್ನಿಕ್ಸ್ ನೀವು ಮಾಡಬಹುದು ಡಿಸೆಂಬರಲ್ಲಿ ಅಂತ ಏನಾದರೂ ಇದ್ದರೆ ಡೆಫಿನೆಟ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ಅದನ್ನು ತಿಳಿಸ್ತೀನಿ. Okay, thank you and take care, guys.